ಸೇವಂತಿಗೆಯ ಹೂವು ಯಾರಿಗೆ ಇಷ್ಟ ಇಲ್ಲ ಹೇಳಿ? ಹಬ್ಬ ಹರಿದಿನ ಇರಲಿ, ಮನೆಯಲ್ಲಿ ಏನೇ ವಿಶೇಷ ಇದ್ರೂ ಕೂಡ ಅಲ್ಲಿ ಸೇವಂತಿಗೆ ಬೇಕೇ ಬೇಕು. ಆದರೆ Udupi ಯಲ್ಲಿ ಸೇವಂತಿಗೆ ಹೂವಿನ ಮೂಲಕ ಗಮನವನ್ನು ಸೆಳೆದಿದ್ದ ಹೆಮ್ಮಾಡಿಯಲ್ಲಿ ಮಾತ್ರ ಈ ಬಾರಿ ಇಳುವರಿ ಇಳಿಕೆ ಕಂಡಿದ್ದು ರೈತರು ಹೈರಾಣಾಗಿದ್ದಾರೆ.
ಹೌದು, Udupi ಜಿಲ್ಲೆಯ ಹೆಮ್ಮಾಡಿ ಸೇವಂತಿಗೆ ಬೆಳೆಯ ಮೂಲಕವೇ ಜಿಲ್ಲೆಯಲ್ಲಿ ಗುರುತಿಸಿಕೊಂಡಿರುವಂತಹ ಪ್ರದೇಶ. ಈ ಪ್ರದೇಶಕ್ಕೆ ಬರುವ ಹೂ ವ್ಯಾಪಾರಸ್ಥರು ಇಲ್ಲಿ ಚೌಕಾಸಿ ಮಾಡದೆ ಸೇವಂತಿಗೆ ಪಡೆದು ಹಬ್ಬ ಹರಿದಿನಗಳಿಗಾಗಿ ವ್ಯಾಪಾರ ಮಾಡುವುದು ಮಾಮೂಲಿ. ಅದರಲ್ಲೂ ಕುಂದಾಪುರ ಮಾರಣಕಟ್ಟೆಯಲ್ಲಿ ನಡೆಯುವ ಶ್ರೀ ಬ್ರಹ್ಮಲಿಂಗೇಶ್ವರ ದೇವರ ಮಕರ ಸಂಕ್ರಾಂತಿ ಉತ್ಸವಕ್ಕೆ ಈ ಹೆಮ್ಮಾಡಿಯ ಸೇವಂತಿಗೆ ಅರ್ಪಣೆಯಾಗಬೇಕು ಅನ್ನೋದು ಕಾಲಾನುಕಾಲದ ಕಟ್ಟುಕಟ್ಟಲೆ. ಆದರೆ ಈ ಬಾರಿ ಹವಾಮಾನ ವೈಪರೀತ್ಯದಿಂದಾಗಿ ದೇವರ ಪಾದ ಸೇರ್ತಾ ಇದ್ದ ಸೇವಂತಿಗೆ ಇಳುವರಿಯಲ್ಲಿ ಭಾರಿ ಕುಸಿತ ಕಂಡುಬಂದಿದೆ. ಈ ಬಾರಿ ಕರಾವಳಿ ಜಿಲ್ಲೆಯಲ್ಲಿ ಉಂಟಾಗಿರುವ ಭಾರಿ ಹವಾಮಾನ ಬದಲಾವಣೆ ಸೇವಂತಿಗೆ ಬೆಳೆಯ ಮೇಲೆ ಸಾಕಷ್ಟು ಹೊಡೆತ ಬಿದ್ದಿದೆ. ಅದರಲ್ಲೂ ಚಳಿ ಇರಬೇಕಾದ ಸಮಯದಲ್ಲಿ ಬೆವರು ಸುರಿಯುವಷ್ಟು ಸೆಕೆ ಕಾಣಿಸಿಕೊಂಡಿರುವುದರಿಂದ ಸೇವಂತಿಗೆ ಬೆಳೆಗೆ ದೊಡ್ಡ ಹೊಡೆತ ಬಿದ್ದಿದೆ.
ಚಾಮಂತಿ ಮಾರನಕಟ್ಟೆ ನಂಬಿ ನಾವು ನಡುವುದು, ಮಾರನಕಟ್ಟೆ ನಂಬಿ ನಟ್ಟದು. ಈಗ ಚಳಿ ಇಲ್ಲ, ಎಂತ ಇಲ್ಲ, ಹನಿ ಇಲ್ಲ, ಚಳಿ ಇಲ್ಲ, ಅದಕ್ಕೆ ಹೂಗೆ ಆಯ್ಲಿಲ್ಲ. ಒಂದು ಸ್ವಲ್ಪ ಆಯ್ತಾ ದೇವ್ರಿಗೆ ಒಪ್ಸಿ ಬಂದಿತ್ತು. ಇನ್ನ ಯಾಕೆ ಸೆಮ್ನಿ ಗೊತ್ತಿತ್ತು ಎಂತ ಕೊಡುದು ಬಿಡುದು ಅವಳೇ ಬಿಟ್ಟದ್ದು. ಅದಕ್ಕೆ ಎಷ್ಟು ಮೆಡಿಸಿನ್ ತಂದು ಈಗ ಒಂದು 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 ತಿಂಗಳ ಆತ ಬಂತೀಗ ಅಷ್ಟೆಷ್ಟು ಅವ್ರು ಅರ್ಲಕ್ಕಂದ್ರೆ ಆ ಮೆಡಿಸಿನ್ ಎಲ್ಲ ತಂದು ಹೊಡಿತಾ ಇತ್ತು. ಹೊಡಿತಾ ಇದ್ರು ಆತಲ್ಲ. ಹ್ಮ್ ಅದ್ರಾಗ ನುಸಿ ಹುಳ ಅಂದೇಳಿ ಅದೇ ಔಷಧಿ ಕ್ಯಾನ ಒತ್ಕೊಂಡೇ ಇರ್ಕ. ಹ್ಮ್ ಸ್ವಲ್ಪ ಏನು ಖರ್ಚು ಬೀಳುದಿಲ್ಲ ಅದಕ್ಕೆ. ಒಂದು ಈಗ ಒಂದು ಅದನ್ನ ಒಂದು ಐವತ್ತು ಅರವತ್ತು ಸಣ್ಣ ಮಾಡ್ಕಿದ್ರೆ ಏನೋ ಒಂದು ಎಪ್ಪತ್ತು ಎಂಬತ್ತು ಸಾವಿರ ಅದಕ್ಕೆ ಕಳಿಕ್ ನಾವು ಕಳೆದ್ರು ಅದು ಜನಕ್ಕೆ ಮಾಡಿಸ್ಕ ಕಳೆದ್ರು ಒಂದ್ ದೇವ್ರು ನಮ್ಗೆ ಇಲ್ಲಿ ಒಂದು ಹೂಗೊಂದು ಕೊಟ್ಟು ನಮ್ಗೆ ಅದೇ ಒಂದು ಖುಷಿ ಆದಿತ್ತಲ್ಲ. ಈಗ ದಡ್ಡ ದಡ್ಡ ಹಬ್ಬ ಅಂದ್ರೆ ನಮ್ಗೆ ಇದೆ ಅಲ್ದ, ಬೇರೆ ಬೇರೆ ಹಬ್ಬ ದಡ್ಡ ಹಬ್ಬ ಇತ್ತು ಇಲ್ಲಂತಿಲ್ಲ. ಇದ್ದಾಗಿದ್ರೆ ಇಷ್ಟು ಹೂಗ್ ಸೇಲತ್ತಲ್ಲ ಅಂದ್ರ ಅಂದ್ರ ಇದಾಗಂದ್ರ ಅದ್ರ ಇದಕ್ಕೆ ಅರ್ಧ ಅಂಶ, ಅದು ಕಾಲು ಅಂಶ, ಅಷ್ಟು ಬಿಟ್ಟು ಮತ್ತೆ ಎಂತ ಇಲ್ಲ ಸಾಕು ಬಿಡಿ. ನಾವು ಒಂದು ಅರವತ್ತು ಎಪ್ಪತ್ತು ಸಣ್ಣ ಇತ್ತು ನಮ್ಗೆ. ಹಾ ಬೆಳೆದಿತ್ತು ಅರವತ್ತು ಎಪ್ಪತ್ತು ಸಣ್ಣ. ಹಾ ಲಾಸ್ ಈ ಸಲ. ಲಾಭ ಅಂದ್ರೆ ಚಳಿ ಇಲ್ಲಲ್ಲ, ಚಳಿ ಇಲ್ಲ, ಚಳಿ ಬಿದ್ದಿರ ಹೋಗಾದಿತ್ತು, ಚಳಿ ಇಲ್ಲ, ಅದೇ ಪ್ರಾಬ್ಲಮ್. ಅದೇ ನಾವೆಂತ ಎಂತ ಯಾರಿಗೆ ಹೇಳೋಕಿಲ್ಲ, ಎಂತ ಮಾಡೋದು, ಇದು ಮಾಡೋದು ಬಾ ಊರಿಗೆ ಬಂದದ್ದು ನಾವೆಂತ ಹೇಳೋಕಿಲ್ಲಲ್ಲ.
ವಿಶೇಷ ಪ್ರಭೇದದ ಸೇವಂತಿಗೆ ಹೆಮ್ಮಾಡಿಯಲ್ಲಿ ಬೆಳೆಯಲಾಗುತ್ತೆ. ಡಿಸೆಂಬರ್ ಜನವರಿ ತಿಂಗಳಿನ ಚಳಿ ಮತ್ತು ಮಂಜಿನ ವಾತಾವರಣಕ್ಕೆ ಅನುಗುಣವಾಗಿ ಇದು ಅರಳುವುದು ಇಲ್ಲಿನ ವಿಶೇಷ. ಮೊಗ್ಗು ಅರಳುವ ಸಮಯದಲ್ಲಿ ಇಬ್ಬನಿ ಇಲ್ಲದೆ ಇರುವುದರಿಂದ ಸರಿಯಾದ ಸಮಯಕ್ಕೆ ಹೂ ಇಳುವರಿ ಬಾರದೆ ಕೃಷಿಕರಿಗೆ ದೊಡ್ಡ ಹೊಡೆತ ನೀಡಿದೆ. ಮಕರ ಸಂಕ್ರಾಂತಿಯ ಬಳಿಕ ಕುಂದಾಪುರ, ಬೈಂದೂರು ಭಾಗದ ಜಾತ್ರೆ ಹಬ್ಬಗಳಿಗೆ ಹೆಮ್ಮಾಡಿ ಸೇವಂತಿಗೆ ಬಹಳಷ್ಟು ಬೇಡಿಕೆಯ ವಸ್ತು. ಸದ್ಯ ಹವಾಮಾನ ವೈಪರೀತ್ಯದಿಂದಾಗಿ ಹೆಮ್ಮಾಡಿ ಸುತ್ತಮುತ್ತಲಿನ ಹರೇಗೋಡು, ಕೆಂಚನೂರು ಸಹಿತ ಹಲವು ಪ್ರದೇಶಗಳಲ್ಲಿ ಒಟ್ಟು ಐವತ್ತರಿಂದ ಅರವತ್ತು ಎಕರೆ ಪ್ರದೇಶದಲ್ಲಿ ಸೇವಂತಿಗೆ ಇಳುವರಿಯಲ್ಲಿ ಭಾರೀ ಪ್ರಮಾಣದ ಇಳಿಕೆ ಕಂಡುಬಂದಿದೆ.
ಸೇವಂತಿ ಇಲ್ಲ ಅಂದ್ರೆ ಚಳಿ ಇಲ್ಲ, ಹನಿ ಇಲ್ಲ, ಮಳೆ ಇಲ್ಲ, ಬರೀ ಮೋಡ.
ಒಟ್ಟು ನಾವು ತಕ ಬಂದು ಔಷಧಿ ಹೊಡಿತಾ ಇಕ್ಕಂದು ಅಷ್ಟೇ ಬಿಟ್ರೆ ಮತ್ತೆ ಅಂತ ಮಾಡೋಕ್ಕೂ ಇಲ್ಲ. ಮತ್ತೆ ಗೆದ್ದ ಹುಳ ಹೂಗ್ ಸತ್ಯ ಆಯ್ಲು ಇಲ್ಲ. ಇನ್ನು ಕಾಣ್ಕ ಏನಂತ ದೇವ್ರು ಕೊಡ್ತನ ಕಾಣ್ಕ. ನಮ್ದು ಒಂದು ಇಪ್ಪತ್ತನೇ ಹಾಂ ಈ ಸಲ ಲಾಸ್. ಕಡಿಕೆಲ್ಲ ಒಂದೇ ಸಲ ಬತ್ತಲ್ಲ, ಅವಾಗ ರೇಟ್ ಸಿಕ್ಕುದಿಲ್ಲ ನಮ್ಗೆ. ಮೇನೆ ಮಾರನಕಟ್ಟೆ ಹಬ್ಬಕ್ಕೆ ನಮ್ಗೆ ರೇಟ್ ಬಾಪದು. ಈಗೆಲ್ಲ ಒಂದೇ ಸಲ ಬಂತಂದಾಗಿದ್ರೆ ಅವಾಗ ಎಷ್ಟು ಹತ್ತಂತ ಹೇಳೋಕ್ಕಿಲ್ಲ ರೇಟ್. ಹಾಂ, ಆ ಲೆಕ್ಕ ಆಗ್ತದೆ ಈಗ. ಅದೇ ಅಂತಂದು ಕಾಣ್ಕೇನು ಏನು ದೇವ್ರು ಎಂತ ಮಾಡ್ತಾನೋ ಏನೋ ಗೊತ್ತಿಲ್ಲ.
ಒಟ್ಟಾರೆಯಾಗಿ ಇಲ್ಲಿನ ಕೃಷಿಕರು ಮುಂಗಾರಿನಲ್ಲಿ ಭತ್ತದ ಕೃಷಿಯನ್ನು ಅವಲಂಬಿಸಿದ್ರೆ ಹಿಂಗಾರಿನಲ್ಲಿ ಸೇವಂತಿಗೆಯನ್ನ ಬೆಳೀತಾರೆ. ಇತ್ತೀಚೆಗೆ ಸೇವಂತಿಗೆ ಬೆಳೆಗಾರರ ಕೊರತೆಯ ನಡುವೆ ಬೆಳೆದ ಒಂದಿಷ್ಟು ಸೇವಂತಿಗೆಗೆ ಕೂಡ ಹವಾಮಾನ ವೈಪರೀತ್ಯದ ಸಮಸ್ಯೆ ಎದುರಾಗಿರುವುದು ಕೃಷಿಕರಿಗೆ ನಷ್ಟ ಉಂಟು ಮಾಡಿದೆ. Aditya Aithal, Udupi, Daijiworld twenty four seven.